ಸಂಗ್ಯಾ, ನಿನ್ನೆ ರಾತ್ರಿ ಬಹಳ ಕೆಟ್ಟ ಕನ್ಸ್ ಬಿದ್ದವು. ಈ ಏರಿಯಾ ಪಕ್ಷಿ ಬಸವಂತ ನೀನ್ ಇನ್ನೂ ಹುಡುಕ್ತಿರ್ಬೇಕು. ಇನ್ನಷ್ಟು ದಿನ ಇದ್ದು ಆಮೇಲೆ ಹೋಗುವಂತವ್ರಾಗಿ.
ಸಂಗ್ಯಾ, ಸಂಗ್ಯಾ,
ಗಂಗಾ, ನಾನು ಊರು ಬಿಟ್ಟು ಮನೆ ಬಿಟ್ಟು 15 ದಿನದ ಮೇಲಾಯ್ತು ನೋಡು. ನನ್ನ ನೋಡ್ಲಾರ್ದ ಆ ನನ್ನ ಗೆಳೆಯ ಬಾಳಣ್ಣ ನನ್ನ ಹುಡುಕೊಂಡು ಬಂದ. ಒಲ್ಲೇನು, ನಾನು ಹೋಗಿ ಬರ್ತೇನೆ.
ಸಂಗ್ಯಾ, ಆ ಗಾತ್ Balya ಬೇಗ ಮಾಡ ನಂಬೇಡ ಅಂತ ಎಸ್ಸೆಲ್ಲ ಹೇಳಿನಿ, ಆದ್ರೂ ಕೇಳೋಲೆ. ಸೆಟ್ ಮಾಡ್ಕೋಬೇಡ್ರಿ ಸಂಗ್ಯಾ, ನನ್ ಕೊರಳು ಮಟ್ಟ ಹೇಳ್ತೀನಿ, ಇದ್ರಾಗ ಏನೋ ಬೇತೈತಿ. ಸಂಗ್ಯಾ, ಯಾಕೋ ನನ್ ಬಲ್ಗನ್ ಹಾರ್ಲಿಕತ್ತಿದ, ನನ್ ಮಾತ್ ಕೇಳ್ರಿ, ಇನ್ನಷ್ಟು ದಿನ ಇದ್ದು ಆಮೇಲೆ ಹೋಗುವಂತವ್ರಾಗಿ.
ಗೆಳೆಯ ಸಂಗ್ಯನ, ಇನ್ನು ಮುಗ್ದಿಲ್ಲೇನೋ ನಿಂದು?
ಏ ಬಾಳಣ್ಣ, ಇಷ್ಟು ದಿನ ಇಲ್ಲಿದ್ಮೇಲೆ ನೀನು ಒಂದಿನ ಇದ್ದು ಬರ್ತೇನ? ನೋಡು, ಯಾಕೋ ಬಲ್ಬಲಿ ಅಪಶಕನ ಆಗ್ತಾ ಇದೆ ಅಂತ ಗಂಗಾ ಹೇಳ್ತಾಳೆ. ನೀನು ಹೋಗು, ನಾನು ಇದ್ದು ನಾಳೆ ಬರ್ತೇನೆ.
ಗೆಳೆಯ ಸಂಗ್ಯಾ, ನೀ ಇಲ್ಲದ ಬಯಲು ಹಂಗ್ಲ ಒಂದು ಊರೇನು? ನೀ ಇತ್ತ ಕಡೆ ಬಂದಾಗಿಂದ ಹುಡುಗ ನಾ ಏನ್ ಹಾ ಅಂತ ನಕ್ಕಿಲ್ಲ, ಚಪ್ಪಾಲಿ ತಟ್ಟಿಲ್ಲ. ಊರಂತೂರ ಬಡಬಡ ಅಂತ ಐತಿ. ಈ ಹುಚ್ಚು ಚಪ್ಶಕ್ನ ಏನ್ ಮಾಡ್ಯಾವ? ಬಾ, ಅಷ್ಟು ಮೀರಿ ಈರ್ಯ ಏರ್ ಬಂದ್ರ ಅವನ್ ತಾಕತ್ತ ನಮಗ್ ಮೀರಿದ್ದೇನ? ಅವ ಏನೋ ತಾಯಿ ಹಾಲು ಕುಡ್ದು ಬೆಳೆದಿಲ್ಲ, ನಾವೇನು ನಾಯಿ ಹಾಲು ಕುಡ್ದು ಬೆಳೆದಿಲ್ಲ. ಬಾರು, ನಾವು ಒಂದ್ ಕೈ ನೋಡೋಣ ಬಾ.
ತಡಿಯೋ ನೋಡು, ಒಂದೇ ಊರಿನಲ್ಲಿದ್ದು ಒಮ್ಮೆಲೆ ಒಬ್ರಿಗೊಬ್ರು ಮುಖ ನೋಡ್ಬೇಕಂದ್ರೆ ಹೇಗಂಗ? ಇದು ಖುಲಾಸೆ ಆಗ್ಲೇಬೇಕು. ನಾನು ನೀನು ಖಂಡಿತ ಬಿಡಲ್ಲ. ಹಾಗಾಗಿ ನೀನು ತವ್ರ ಮನೆಗೆ ಬರ್ತಾ ಇರ್ತೀನಿ. ಬರ್ತೀನಿ.
ಸಂಗ್ಯಾ
ಸಂಗ್ಯಾ,
ಬಾ.
ಬರ್ತೀನಿ. ಗಂಗಾ, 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 ಗಂಗಾ.
ಸಂಗ್ಯಾ, ಸಂಗ್ಯಾ, ಸಂಗ್ಯಾ.
ಗೆಳೆಯ, ಯಾಕೋ ಮನಸ್ಸಿಗೆ ಭಾರಿ ಹಳಿ ಹಳಿ ಅನಿಸ್ತಾ ಇದೆ. ಅದು ಅಲ್ಲ, ನನಗೂ ಯಾಕೋ ಎಡಗಣ್ಣು ಹೊಡಿಯಕತ್ತೈತಿ. ಬಾಳಣ್ಣ
ಗೆಳೆಯ
ಬಾ.
ಗೆಳೆಯ ಸಂಗ್ಯಾ, ಹುಲಿ ಅಂತ ಇದೀನಿಂದ ಹಳಿ ಹಳಿ ಆಗ ಕಾರಣ ಏನು?
ಆಗ್ತದೆ.
ಗೆಳೆಯ
ನೋಡು, ನಂಗೆ ಯಾಕೋ ಭಾರಿ ದಣವಾಗ್ತಾ ಐತಿ, ಕೈ ಕಾಲು ಸೋಲ್ತಾ ಐತಿ. ಏ ನೀನ ಹೋಗ.
ಗೆಳೆಯ ಸಂಗ, ಆಡ್ತಾ ಆಡ್ತಾ ಅರ್ಧ ದಾರಿ ಬಂದಿದೆ. ಸ್ವಲ್ಪ ದೂರ ಹೋದ್ರ ಹಳ್ಳ ಬರ್ತೈತೆ, ನೀರು ಸಿಗ್ತೈತೆ. ಬಾರೋ ನೀನ.
ನಿನಗೆ ನನ್ನ ಮಾತಾ ತಿಳಿವಲ್ದು, ಯಾಕೋ ಭಾರಿ ದಣವಾಗ್ತಾ ಇದ್ದಿ. ಹಾ, ನೀನ ಹೋಗಿ ನೀರ್ ತಾಂಬ, ನಾ ಇಲ್ಲ ಕುಂತಿರ್ತೇನೆ.
ಗೆಳೆಯ ಸಂಗ, ಇಂದ್ಯಾಕೋ ಬಹಳ ಬೇಚಿಕ್ ಮಾಡಾಕತ್ತಿದ್ದ. ಮೊದ್ಲ ಇಲ್ಲಿ ತುಡುಗರು ಬಹಳ ಅದಾರ, ನಿನ್ ಮೈ ಮ್ಯಾಗಿನ ಹೊಸ ಒಡವಿ ಬಹಳ ಅದ, ಅದನ್ನಾದ್ರೂ ಕಳ್ಸ್ಕೊಡ.
ಹಾ ಗೆಳೆಯ, ನನ್ನ ಕೈಲಾಗಲ್ಲ, ನೀನೇ ತಗೋ, ಬಿಚ್ಕೊಳ. ಆ ಆ ಆತು, ಲಘುನ ಬಾರೋ, ಲಘುನ ಬಾರೋ, ನಾ ಇಲ್ಲೇ ಕುಂತಿರ್ತೇನ. ಏ ಗೆಳೆಯ, ಲಘುನ ಬಾರೋ. ಆ ಯಾಕೆ ಮಾಡ್ದಲ್ಲ ಬೇಕು ಮಾಡ್ಯಾ?
ಅಯ್ಯೋ ತಮ್ಗಳ್ರ, ಕಡಿವಾಗ ಒಂದೇಗೆ ಐತೆ, ಕಡಿದ ಮೇಲೆ ಕಣ್ಣಿಗೆ ಚಕ್ರ ಬರಕತ್ತೈತಿ. ಮೊದಲ ಕೆಟ್ಟ ಇಂಗ್ರೇಜಿ ಸರ್ಕಾರ ಯಾಕಾರು ಕೊಂದ್ವಿ ಅಂತ ಅನ್ನಿಸ್ತೈತಿ.
ಎಲ್ಲೋ ಅಣ್ಣ, ಒಲ್ಕಲ್ಲದಾಗ ತಲೆ ಹಾಕದ್ ಮಾಕ ಒಂಟೆ ಪೆಟ್ಕ ಎದುರುದ್ಯಾಕ?
ಎಲ್ಲ ಅಣ್ಣ, ಎಂದು ರಕ್ತ ನೋಡ್ದವ ನೀನು ಹಿಂದಿ ನೋಡಿ ಅಂಜಕತ್ತಿ. ನಡಿ, ಜಡ್ಜ್ ಸಾಹೇಬ್ರ ಮುಂದ ಶರಣಾಗೋಣ.
ಹಾ, ಜಡ್ ಸಾಹೇಬ್ರು ಇಲ್ಲ ಇದ್ದಾರ.
ಏ ಜರ ಮುಂದೆ ಹೋಗು.
ಶರಣ.
ಎಲ್ಲ ಅಣ್ಣ, ಇಲ್ಲೇ ಸರ್ಕಾರ ಕಚೇರಿ ಐತ, ಇಲ್ಲೇ ಜಡ್ಜ್ ಸಾಹೇಬ್ರು ಕೂತಾರ, ಶರಣಾಗೋಣ ನಡಿ.
ನಾವು ಸಾಯಿಬರೇ ಕೇಳಿರಿ ಎನ್ನ ಮಾತ, ಕೇಳಿರಿ ಎನ್ನ ಮಾತ, ಸಂಜ್ಞಾನ ಕೊಂದೇವು ನಾವು, ಸಂಜ್ಞಾನ ಕೊಂದೇವು ನಾವು, ಸಂಜ್ಞಾನ ಕೊಂದೇವು ನಾವು, ಸಂಜ್ಞಾನ ಕೊಂದೇವು.